Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
Samriddhi Manjunath ನಾಮಧಸ್ಯ, ಪದ್ಮಾವತಿ ನಾಮಧಸ್ಯ, ವಿರಾಟ್ ಸಾಯಿ ನಾಮಧಸ್ಯ, ಸರ್ವೇಶ್ ಸಾಯಿ ನಾಮಧಸ್ಯ ಸಹ ಕುಟುಂಬಾನಾಂ ಸಹ ಬಂಧುವರ್ಗಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಹವಜಹಾಯೋ ಮಹದೈಶ್ವರ್ಯ ಸಿದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷ ಪ್ರಾಪ್ತ್ಯರ್ಥಂ ನವನವ ತ್ರಿವಿಧ ಧೂಪಾಘ್ರಾಪಯಾಮಿ. ಶ್ರೀ ಬೋಲೋ ಶ್ರೀ ವೀರಾಂಜನೇಯ ಸ್ವಾಮಿ ಕಿ. ವೀರಾಂಜನೇಯ ಸ್ವಾಮಿ ದೇವತಾ ಪರಿಪೂರ್ಣ ಅನುಗ್ರಹ ಸಿದ್ಧಿರಸ್ತು. ರಾಜಾಯ ಪ್ರದಯ ಸಾಹಿನೇಃ ನಮೋ ವೈ ವೈ ಶ್ರವಣಾಯ ಕೂರ್ಮಹೇ ಸಾಮೇ ಕಾಮಂ ಕಾಮಕಾಮಾಯ ಮಹ್ಯಂ ಮೇ ಕಾಮೇಶ್ವರೋ ವೈ ಶ್ರವಣೋ ದಾತ ಕುಬೇರಾಯ ರಾಜಾಧಿರಾಜಾಯ ಪ್ರದಯ ಸಾಹಿನೇಃ ವರದ ಗೋವಿಂದೋ ಗೋವಿಂದ.
ವೆಂಕಟೇಶ್ ಲೈಟ್ లేదా?
ಆಯುಷ್ಮಾನ್ ಭವ.
ರೆಡ್ಡಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ KOLAR ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ವತಿಯಿಂದ 3000 ಲೀಟರ್ ಸಾಮರ್ಥ್ಯದ BMC ಘಟಕವನ್ನು ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದ್ದೇವೆ. ಈ ಸಮಾರಂಭಕ್ಕೆ ಸಂಘದ ಅಧ್ಯಕ್ಷರಾದಂಥ ಗಂಟಪ್ಪನವರು ಅಧ್ಯಕ್ಷತೆ ವಹಿಸ್ಕೋಬೇಕಂತ ಕೋರ್ಕೊಳ್ತಾ ದೇವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ವೆಂಕಟೇಶ.
ಆನನ ಪದ್ಮಾಖ್ಯಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ ಏಕದಂತ.
ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರುತ್ತೇವೆ. ಗ್ರಾಮ ಪಂಚಾಯತ್ ಮಹಿಳಾ ಸಹಕಾರ ಸಂಘದ ಅಧ್ಯಕ್ಷರಿಗೆ ಸ್ವಾಗತವನ್ನ. ಚಂದ್ರ ಮೇಲೆ ಬರ್ಬೇಕು ನೀನು.
ಜನಪ್ರಿಯ ಶಾಸಕರಾದಂಥ ಶ್ರೀ Samriddi Manjunath ಅವರೇ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಈಗಾಗಲೇ ರೆಡ್ಡಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೂತನ BMC ಘಟಕವನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಸಂತೋಷದಿಂದ ಈ ಒಂದು ಉದ್ಘಾಟನೆಯನ್ನು ನಾವು ಇವತ್ತು ನೆರವೇರಿಸಿದ್ದೀವಿ. ಬಂಧುಗಳೇ, KOLAR ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಈಗಾಗಲೇ 12.5 ಲಕ್ಷ ಲೀಟರನ್ನು ಸಂಗ್ರಹಿಸಿ ನಮ್ಮ ಕರ್ನಾಟಕದಲ್ಲೇ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ ಅಂತಂದರೆ ಬಹಳ ಹೆಮ್ಮೆ ಆಗ್ತದೆ. ಹಾಲಿನ ಉತ್ಪಾದನೆ ಬಹಳಷ್ಟು ಚೆನ್ನಾಗಿ ನಡೀತಾ ಇದೆ. ಇವತ್ತು ನಮ್ಮ ಒಂದು ಒಕ್ಕೂಟದಿಂದ ಕೂಡ ಅತಿ ಹೆಚ್ಚಿನ ರೇಟನ್ನು ಕೂಡ ನಾವು ಈಗಾಗಲೇ ಕೊಡ್ತಾ ಇದ್ದೀವಿ. ಆದರೂ ಕೂಡ ಹಾಲಿನ ಸಮೃದ್ಧಿಯಿಂದ ಈಗ ನಾವು ಸ್ವಲ್ಪ ನಷ್ಟ ಹೊಂದ್ತಾ ಇದ್ದೀವಿ. ಈಗಾಗಲೇ ಈ ನಷ್ಟವನ್ನು ಹೋಗಲಾಡಿಸ್ಬೇಕು ಅಂದರೆ ನಾವು ಕೆಲವೊಂದು ಕಠಿಣವಾದಂಥ ನಿರ್ಧಾರಗಳನ್ನು ಮುಂದೆ ತೆಗೆದುಕೊಳ್ಬೇಕಾಗ್ತದೆ. ಹಾಗೆಯೇ ಒಕ್ಕೂಟದಿಂದ ಸುಮಾರು 350 ಕೋಟಿ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಈಗಾಗಲೇ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಸೌರ ಘಟಕನೂ ಒಂದು, ಮತ್ತು ಏನು MVK golden dairy ಅನ್ನುವ ಬೃಹತ್ತಾದಂಥ ಒಂದು ಡೈರಿಯನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಘಟಕವನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ಒಟ್ಟಾರೆ KOLAR ಹಾಲು ಒಕ್ಕೂಟ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಗಳು ಈಗಾಗಲೇ ವಿಭಜನೆಯತ್ತ ಹೊರಟಿವೆ ಅಂತಂದ್ರೆ ತಪ್ಪಾಗಲಾರದು. ಚಿಕ್ಕಬಳ್ಳಾಪುರ ಜಿಲ್ಲೆಯವರು ಕೂಡ ನಮಗೆ ನಮ್ಮದೇ ಆದಂಥ ಸ್ವಂತ ಚಿಕ್ಕಬಳ್ಳಾಪುರ ಒಕ್ಕೂಟವನ್ನು ಮಾಡಿಕೊಡ್ಬೇಕು ಅಂತೇಳಿ ಈಗಾಗಲೇ ಒತ್ತಾಯ ಮಾಡ್ತಾ ಇದ್ದಾರೆ. ನಮ್ಮ ಒಂದು KOLAR ಜಿಲ್ಲೆಯ ಎಲ್ಲ ನಿರ್ದೇಶಕರ ಬೆಂಬಲ ಕೂಡ ಇದಿದೆ. ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಮಾಡಿಕೊಳ್ಳೋದಕ್ಕೆ ನಮ್ಮ ಯಾವುದೇ ರೀತಿಯಾದಂಥ KOLAR ಹಾಲು ಒಕ್ಕೂಟದಿಂದ ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಶುದ್ಧ ಹಾಲು ಕಾರ್ಯಕ್ರಮದಲ್ಲಿ ಈ BMC ಘಟಕವನ್ನು ಸ್ಥಾಪಿಸಿರುವುದು ಕೂಡ ಒಂದು. ಏನು ಇವತ್ತು ನಮ್ಮ ರೆಡ್ಡಿಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ BMC ಘಟಕವನ್ನು ಮಾಡಿದ್ದೀವೋ, ಇವರು ಚೆನ್ನಾಗಿ ಅಭಿವೃದ್ಧಿ ಮಾಡಿಕೊಂಡು ಮುಂದೆ ಚೆನ್ನಾಗಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ಕೋಚ್ಮೋ ನಿರ್ದೇಶಕರು ಹಾಗೂ ಜಾತ್ಯಂತ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗಾರ್ಜುನವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸ್ವಾಮಿಗೌಡ್ರೆ ಹಾಗೂ ನಮ್ಮ ಸಂಘದ ಕಾರ್ಯದರ್ಶಿಗಳು ಹಾಗೂ ನಮ್ಮ ಪಕ್ಷದ ಕಾರ್ಯದರ್ಶಿಗಳು ಹಾಗೂ ಯೂನಿಯನ್ ಅಧ್ಯಕ್ಷ ಆಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ ಹಾಗೂ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ ಅವರೇ, ಮುನ್ಸ್ವಾಮಿ ಗೌಡ್ರೆ ಮತ್ತು ಲಕ್ಷ್ಮೀಪ್ರಿಯ ಮೇಡಮ್ ಅವರೇ, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಮರಮ್ಮ ಕೇಶವ ರೆಡ್ಡಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿ ವೃಂದದವರು ಹಾಗೂ ಮಾಧ್ಯಮ ಮಿತ್ರರು, ಊರವ್ರಿಗೆಲ್ಲ, ಈ ರೆಡ್ಡಿಹಳ್ಳಿ ಗ್ರಾಮಸ್ಥರಿಗೆಲ್ಲರಿಗೂ ವಂದಿಸುತ್ತಾ, ಇವತ್ತೊಂದು ದಿವಸ ತುಂಬ ವಿಜೃಂಭಣೆಯಿಂದ ನನಗೆ ಇದು ಮಾಡಿದರು. ನನ್ನ ಪ್ರೀತಿಯ ಸ್ನೇಹಿತರಾಗಿರ್ತಕ್ಕಂಥ ಅಶೋಕ್ ರೆಡ್ಡಿ ಅವರು ಕಳೆದ ಒಂದು ತಿಂಗಳಿಂದ ಕೂಡ ನೀವು ಯಾವತ್ತು ಬರ್ತೀರೋ ಅವತ್ತು ಊಟ ಇಟ್ಕೊಬೇಕು ಮನೆಯಲ್ಲಿ ಅಂತ ಕೇಳ್ತಾ ಇದ್ರು. ಆ ಸೌಭಾಗ್ಯ ನನಗೆ ಬಂದಿಲ್ಲ ಅಂತ ನಾನು ಕೇಳ್ಕೊಂತೀನಿ. ಯಾಕೆಂತಂದ್ರೆ ಎಲ್ಲೋ ಇರ್ತಕ್ಕಂಥ ಉದ್ಯಮಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿನ ಕರ್ಕೊಂಬಂದು ರಾಜಕೀಯದಲ್ಲಿ ಇವತ್ತು ಮುಂದುವರಿಬೇಕು ಅಂತ ನಾನು ಮೋಟಿವೇಶನ್ ಮಾಡಿ ಇವತ್ತು ಅವ್ರಿಗಾಗಿರ್ತಕ್ಕಂಥ ಅನ್ಯಾಯದಲ್ಲಿ ನಂದು ಕೂಡ ಪಾಲಿದೆ ಅಂತ ಹೇಳ್ಬೋದು. ಬಹುಶಃ ಬೆಂಗಳೂರನ್ನ ಇಬ್ರು ಮೀಟ್ ಮಾಡಿದಾಗ, ರೆಡ್ಡಿ ನೀನು ಬರೀ ಉದ್ಯಮಿ ಮಾಡ್ಕೊಂಡಿದ್ರೆ ಆಗಲ್ಲ, ನೀನು ಊರಿಗೆ ಮತ್ತು ಪಂಚಾಯತಿಗೆ ಎಂಟ್ರಿ ಆಗ್ಬೇಕು ರಾಜಕಾರಣದಲ್ಲಿ ಅಂತ ಕೇಳ್ಕೊಂಡಾಗ, లేదా ನಾವು ಹೊಸ್ತಾನಣ್ಣ ಅಂತ ಕೇಳ್ಕೊಂಡ್ರು. ಪ್ರತಿ ಸಾರಿ ಬಂದಾಗ ಕೂಡ ನಮಗೆ ವಿಜೃಂಭಣೆಯಿಂದ ಬರಮಾಡಿ ಒಂದು ಸ್ವಲ್ಪ ಎಲ್ಲ ಅತ್ಯುನ್ನತವಾಗಿ ಒಂದು ಔದಾರ್ಯವನ್ನು ಕೊಟ್ಟು ಕಳಿಸ್ತಾ ಇದ್ರು. ಆದ್ರೆ ಲಾಸ್ಟ್ ಒಂದು ಫಂಕ್ಷನ್ ಅಲ್ಲಿ ಪಟಾಕಿ ಸಿಡಿಬೇಕಾದ್ರೆ ಕಣ್ಣಿಗೆ ಬಿದ್ದು ಒಂದು ಕಣ್ಣನ್ನೇ ಕಳ್ಕೊಳ್ಬೇಕಂತ ಪರಿಸ್ಥಿತಿ ಅಶೋಕರ್ಗೆ ಬಂತು. ಈಗಾಗಲೇ ದೇವರು ದೊಡ್ಡವನು, ಈಗಾಗಲೇ ಕಣ್ಣು ಕುದುರ್ಕೊಂತ ಇದ್ದಾರೆ. ಯಾಕೆಂತಂದ್ರೆ ತುಂಬಾ ನೋವಾಗಿರ್ತಕ್ಕಂಥ ಸಂಗತಿ ಇವತ್ತು ಹೇಳಲೇಬೇಕಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಇವತ್ತೇನು ಊರೆಲ್ಲ ಸೇರಿ BMCನ ಓಪನ್ ಮಾಡಿಸ್ಕೊಟ್ಟಿದ್ದೀರಿ, ಓಪನ್ ಮಾಡಿಸ್ಕೊಂಡಿದ್ದೀರಿ ಬಲ್ಕ್ ಯೂನಿಯನ್ ಬಲ್ಕ್ ಸೆಂಟರ್ ಅಂತ. ದಯವಿಟ್ಟು ಇದನ್ನ ಯಾವುದೇ ರೀತಿ ಅಡೆತಡೆ ಆಗದೆ ಮುಂದಿನ ದಿವಸ ಊರಿಗೆಲ್ಲ ಒಳ್ಳೇದಾಗೋ ರೀತಿ ಎಲ್ಲ ಮಾಡ್ಲಿ ಅಂತ ಕೇಳ್ಕೊಂತಾನೆ. ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ ಮಕ್ಕಳು ನಾವ್ ಅನ್ಕೊಂತೀವಿ ಯಾವ ತಂದೆ ತಾಯಿ ಮಕ್ಕಳನ್ನ ಕೆಟ್ಟವರಾಗ್ಲಿ ಕಳ್ಳರಾಗ್ಲಿ ಅಂತ ಯಾವತ್ತೂ ಅನ್ಕೊಳ್ಳೋದಿಲ್ಲ. ಆದ್ರೆ ಕಾಲಕ್ರಮೇಣ ಮಕ್ಳೇನಾಗ್ತವೆ, ಜೊತೆಗಾರ ಸೇರಿ ಜೊತೆ ಸಹವಾಸ ಮಾಡಿ ಈಗ ಒಂದು ಹೆಚ್ಚು ಕಡಿಮೆ ಆಗ್ತವೆ. ಈ ಪಂಚಾಯಿತಿಯಲ್ಲಿ ತುಂಬಾ ಕಷ್ಟ ಬಿದ್ದು ಮೆಂಬರ್ಲನ್ನ ಗೆಲ್ಲಿಸಿ ಇವತ್ತು ನಾನು ಮಾಡ್ಕೊಟ್ಟೆ. ಇವಲ್ಲಿ ಇದೇ ಊರಿಗೆ ಒಬ್ಬ ಉಪಾಧ್ಯಕ್ಷನ ಕೂಡ ಮಾಡ್ಕೊಟ್ಟೆ, ಲಾಸ್ಟ್ ಟೈಮ್ ಅಲ್ಲಿ ಉಪಾಧ್ಯಕ್ಷನ ಕೂಡ ಮಾಡ್ಕೊಟ್ಟೆ. ಆದ್ರೆ ದುರಂತ ಏನಂತಂದ್ರೆ ಇವತ್ತು ಶಾಸಕರು ಮತ್ತು ಶಾಸಕರ ಸಂಘದವರು ನಾಯಕರು ಬರ್ತಾ ಇದ್ರು ಕೂಡ ಇವತ್ತು ಆ ಉಪಾಧ್ಯಕ್ಷ ಇವತ್ತಿಲ್ಲ, ಊರಲ್ಲಿಲ್ಲ. ಯಾಕಂದ್ರೆ ಇದೇನ್ ಹೇಳ್ತಾರಂತೆ, ಇದನ್ನೇ ಹೇಳೋದು, ತಾನು ಬಯಸೋದೊಂದು ಆಗೋದೊಂದು ಅಂತ, ತಂದೆ ತಾಯಿ ಬಯಸೋದೊಂದು ಅದು ಆಗೋದೊಂದು ಬಯಸೋದು. ಖಂಡಿತವಾಗ್ಲೂ ಈ ಊರಿನ ಜನಕ್ಕೆ ಖಂಡಿತವಾಗ್ಲೂ ನಾನು ಇದ್ದೀನಿ, ಯಥೇಚ್ಛವಾಗಿ ನನಗೆ ಓಟ್ ಕೊಟ್ಟಿದ್ದೀರಿ. ನಿಮ್ಮ ಋಣ ತೀರ್ಸ್ಕೊಳ್ತಕ್ಕಂಥ ಅವಕಾಶಗಳ ಕಾಲಕ್ರಮೇಣವಾಗಿ ಇದೇ ರೀತಿ ಬರ್ತಾ ಇರ್ತದೆ. ಮುಂದಿನ ದಿವಸಗಳಲ್ಲಿ ಏನೇ ಇದ್ರೂ ಕೂಡ ಖಂಡಿತವಾಗ್ಲೂ ನಾನು ಅನುಕೂಲ ಮಾಡಿಕೊಡ್ತೇನೆ ಅಂತ ಹೇಳ್ತಾ, ಇವತ್ತು ಒಂದು ಕಾಡಪ್ಪಲ್ ನಾಗರಾಜ್ ಅವ್ರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಇವರು ಬಂದಾಗಿಂದ ನಾನು ಎಂ ಎ ವೆಂಕಟಪ್ಪನ ನೋಡಿಲ್ಲ, ಎಂ ಎ ಕೃಷ್ಣಪ್ಪನ ನೋಡಿಲ್ಲ, ಬಣ್ಕಲ್ ವೆಂಕಟೇಶಣ್ಣ ನೋಡಿಲ್ಲ, ಹಾಗೂ ಆಲಂಗೂರು ಸಿನ್ನನ್ನ ನೋಡಿಲ್ಲ, ಬಟ್ ಕೇಳ್ಪಟ್ಟಿದ್ದೀನಿ. ಬಟ್ ಆದ್ರೆ ಇವರು ಮಾಡ್ತಕ್ಕಂಥ ಕೆಲವು ಕಾರ್ಯವೈಖರಿಗಳನ್ನ ಭಗವಂತ ಇನ್ನಷ್ಟು ಆರೋಗ್ಯ ಮತ್ತು ಐಶ್ವರ್ಯ ಕೊಟ್ಟು ಮತ್ತು ಮುಂದಿನ ದಿವಸದಲ್ಲಿ ಕೂಡ ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಒಬ್ಬ ಶಾಸಕನ ಜೊತೆಲಿ ಒಂದು ಜಿಲ್ಲಾ ಪಂಚಾಯತಿ, ಒಂದು ತಾಲೂಕ್ ಪಂಚಾಯತಿ, ಕೆಲವು ತಾಲೂಕ್ ಪಂಚಾಯತಿ ಈ ತರ ಅಧಿಕಾರಿಗಳಿದ್ದಾಗ ಖಂಡಿತವಾಗ್ಲೂ ಮುನ್ನುಗ್ಲಿಕ್ಕೆ ಟೀಮ್ ಇರ್ತದೆ ನಮಗೆ. ಇವತ್ತು ಕಾಡಪಲ್ಲಿ ಇವ್ರು ಬಿಟ್ರೆ ನನಗೆ ಯಾರು ಟೀಮ್ ಇಲ್ಲ, ಡೈರಿ ಬಿಟ್ರೆ ಯಾರು ಇಲ್ಲ. ಸೊ ಮುಂದಿನ ದಿವಸದಲ್ಲಿ ನಾವೆಲ್ಲ ಒಗ್ಗೂಡಿ ತಾಲೂಕಿನ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ನಾನು ಒತ್ತು ಕೊಡ್ತೀನಿ ಅಂತ ಹೇಳ್ತಾ ಇವತ್ತು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಕಾಲ ಯಾವತ್ತೂ ಹಿಂಗಿರಲ್ಲ, ಕಾಲ ಚೇಂಜ್ ಆಗ್ತಾ ಇರ್ತದೆ. ಇವತ್ತು ಯಾಕಂದ್ರೆ ಬಡವರು ಬಡವರಾಗಿರಲ್ಲ, ಶ್ರೀಮಂತರು ಶ್ರೀಮಂತರಾಗಿರಲ್ಲ. ಊರಲ್ಲಿ ನೋಡಿದೀರಾ, ಒಂದು ಕಾಲದಲ್ಲಿ 100 ಎಕರೆ ಜಮೀನು ಇದ್ರೆ ಇವತ್ತು 1 ಎಕರೆ ಬಂದಿದ್ದಾರೆ. ಇವತ್ತು ಏನು ಇಲ್ದರು ದೊಡ್ಡ ಮಾಡ್ಕೋ ಏನೇ ಅಂತ ಭಗವಂತನ ಇಚ್ಛೆ. ನಾಳೆ ದಿವಸ ಏನೆಲ್ಲ ಆಗುತ್ತೆ ಗೊತ್ತಿಲ್ಲ, ನಮಗೂ ಕೂಡ ಅಧಿಕಾರ ಬರುತ್ತೆ, ಮುಂದಿನ ದಿವಸದಲ್ಲಿ ಒಳ್ಳೇದಾಗುತ್ತೆ ದೇವರು ಅಂತ ಹೇಳ್ತಾ, ಇವತ್ತು ಅಧಿಕಾರ ಇಲ್ದು ಕೂಡ ಇವತ್ತೇನು ತಾರತಮ್ಯ ಮಾಡ್ತಕ್ಕಂಥ Congress ಸರ್ಕಾರಕ್ಕೆ ಇವತ್ತು ಬೆಳಗ್ಗೆ ಒಂದು 11 ಗಂಟೆಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟು ಬಂದಿದ್ದೀವಿ 90 ಜನ ಶಾಸಕರು. ಏಕೆಂದ್ರೆ KKRD ಅಂತ ಕಲ್ಯಾಣ ಕರ್ನಾಟಕ ಡೆವಲಪ್ಮೆಂಟ್ ಬರ್ತದೆ, ಅವ್ರಿಗೆ ವರ್ಷಕ್ಕೆ 50 ಕೋಟಿ ಕೊಟ್ರೆ ನಮ್ಮ ಒಂದು ಏನು ಈ ಬಯಲುಸೀಮೆಗೆ ಪ್ರದೇಶ ಅಂತ ಗುರುತಿಡಿದರೆ 35 ಲಕ್ಷ ವರ್ಷಕ್ಕೆ ಕೊಡ್ತಾರೆ, ಭಿಕ್ಷುಕರ್ದಾಗ ಆಗ್ತಾರೆ. ಇವತ್ತು ನಾನು ತಗೊಂಡಿಲ್ಲ, ಇವತ್ತು ನಾನು ಬಿಸಾಕಿದ್ದೀನಿ. ನಿಮ್ಮ 35 ಲಕ್ಷ ನನ್ನ ಕ್ಷೇತ್ರಕ್ಕೆ ಬೇಡ ಅಂತ ವಾಪಸ್ ಕೊಟ್ಟು ಬಂದಿದ್ದೀನಿ. ಮುಂದಿನ ದಿವಸ 16ನೇ ತಾರೀಕು ಒಂದು ನಿಯೋಗ ಮಾಡಿ CM ಹತ್ರ ಹೋಗಿ ಕೊಟ್ರೆ ಈ ಒಂದು ಸಂಘವನ್ನು ಇಟ್ಕೊಳ್ಳಿ, ಇಲ್ಲ ಕಿತ್ತಾಕಿ. ಈ Congress ಸರ್ಕಾರ ಏನಂತಂದ್ರೆ ಎಲ್ಲೆಲ್ಲಿ Congress ಶಾಸಕರು ಗೆದ್ದಿದ್ದಾರೆ ಅವ್ರಿಗೆ ಮಾತ್ರ ಅಮೌಂಟು, ನಮಗ್ ಮಾತ್ರ ಲಕ್ಷಗಟ್ಟಲೆ, ಅವ್ರಿಗೆ ಮಾತ್ರ ಕೋಟಿಗಟ್ಟಲೆ, ನಮಗ್ ಮಾತ್ರ ಲಕ್ಷಗಟ್ಟಲೆ ಕೊಡ್ತಾವ್ರೆ. ಆದ್ರೂ ಕೂಡ ನಾನು ಇಲ್ಲೇ ಇದ್ದು ನಿಮ್ಮನೆಗೆ ಬಂದು ನಿಮ್ಮೂರಲ್ಲಿ ಊಟ ಮಾಡ್ಕೊಂಡು ನಿಮ್ ಜೊತೆ ಇದ್ದು ನಿಮ್ಮ ಸರ್ವತೋ ಅಭಿವೃದ್ಧಿ ಮಾಡಕ್ಕೆ ಕೆಲಸ ಮಾಡ್ತೀನಿ. ಫಂಡ್ ಬರ್ಲಿ ಬರ್ದೇ ಇರ್ಲಿ, ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ಊರವ್ರಿಗೆಲ್ಲ ವಂದಿಸ್ತಾ, ವಿಶೇಷವಾಗಿ ಈ ಪಂಚಾಯತಿಯವರಿಗೆಲ್ಲ ವಂದಿಸ್ತಾ, ಈ ಎಲ್ಲ ಪಂಚಾಯತಿ ಈ ಪಂಚಾಯತಿ ಮೆಂಬರ್ಸ್ಗೆ ಒಳ್ಳೇದಾಗ್ಲಿ ನಿಮ್ಗೆಲ್ಲ ಅಂತ ಹೇಳ್ತಾ, ನಿಮ್ ಒಳ್ಳೆ ಕೆಲ್ಸಕ್ಕೆ ಮಾತ್ರ ಶಾಸಕ ಬೇಕು, ಇದು ಬರ್ತಕ್ಕಂಥ ಅವತಾರದಲ್ಲಿ ಭಾಗ ನಿಮ್ಗೆ ಬೇಡ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ ದಿವಸದಲ್ಲಿ ಆ ಸ್ವಾಮಿನ ಕೇಳ್ಕೊಂಡಿದ್ದೀನಿ, ಈ ಊರಿಗೆ ಹೆಚ್ಚಿನ ಸೌಲಭ್ಯ ಕೊಡ್ಲಿಕ್ಕೆ ನನಗೆ ಅವಕಾಶ ಕೊಂಡ್ಕೊಟ್ಟು ತಂದೆ ಅಂತ ಕೇಳ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಅಶೋಕ್ ಅಂತ ಲೀಡರ್ಸು ಈ ಭಾಗದ ಈ ಪಂಚಾಯತಿ ಒಳ್ಳೆ ಒಳ್ಳೆ ಯುವ ಜನಾಂಗ ಆಚೆಗೆ ಬರ್ತಾವ್ರೆ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಸಂಭಿ.
ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ BMC ಘಟಕವನ್ನು ಉದ್ಘಾಟನೆ ನಡೆಸಿಕೊಟ್ಟಂತ ಸುಸೂತ್ರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.